Hi guys, welcome back to Soumya Jagattu Hunsur YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಫೈವ್ ಓ ಕ್ಲಾಕ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಮಕ್ಕಳನ್ನಾಗಲಿ ಯಾರೇ ಆದರೂ ಸರಿ ಓದೋರಿದ್ದರೆ ಅರ್ಲಿಯಾಗಿ ಎದ್ದು ಓದೋದು ತುಂಬ ಒಳ್ಳೆಯದು ಅಂತ ಹೇಳಿ ನಮ್ಮಮ್ಮ ನಮಗೆ ಹೇಳ್ಕೊಟ್ಟಿರುವಂಥದ್ದು. ಸೊ ಯಾವಾಗಲೂ ಅಷ್ಟೇ ನಮ್ಮನ್ನು ಬೆಳಗ್ಗೆ ಅರ್ಲಿಯಾಗಿ ಎದ್ದೇಳಿಸಿ ಓದಿಸ್ತಾಯಿದ್ರು. ಸೊ ಈಗ ನನ್ನ ಎಕ್ಸಾಮ್ಸ್ಗಳಿಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಹೇಳಿ ನಾನು ಕೂಡ ಓದೋದಕ್ಕೆ ಶುರು ಮಾಡಿದ್ದೀನಿ. ಯಾರೆಲ್ಲ ನೀವು ಕೂಡ ನಿಮ್ಮ ಲೈಫಲ್ಲಿ ನಾನು ಏನಾದರೂ ಅಚೀವ್ ಮಾಡಬೇಕು, ನಾನು ಓದಬೇಕು ಅಂತ ಅಂದ್ಕೊಂಡು ನಾಳೆ ನಾಳೆ ಅಂತ ಕೂತ್ಕೊಬೇಡಿ, ಇವತ್ತಿಂದನೇ ಶುರು ಮಾಡಿ ಓದಲಿಕ್ಕೆ. ನಿಮ್ಮ ಲೈಫ್ ಬಗ್ಗೆ ನೀವೇ ರೆಸ್ಪಾನ್ಸಿಬಿಲಿಟಿ ತಗೊಂಡು ಓದೋದನ್ನು ಶುರು ಮಾಡಿದ್ರೆ ಡೆಫಿನೆಟ್ಲಿ ಆ ಚೇಂಜಸ್ ಕೂಡ ನೀವು ನೋಡ್ಬೋದು. ಸೊ ಒಳ್ಳೆಯದಾಗತ್ತೆ. ಅದಾದಮೇಲೆ ನನ್ನ ಓದಿನ ಕೆಲಸ ಮುಗಿದ ಮೇಲೆ ಮನೆ ಕೆಲಸದಲ್ಲಿ ಶುರು ಮಾಡೋಣ ಅಂತ ಹೇಳಿ ಹೊಸ್ಲು ಪೂಜೆ ಮಾಡಬೇಕಿತ್ತು, ಅದನ್ನು ರೆಡಿ ಮಾಡೋಣ ಅಂತ ಹೇಳಿ ನನ್ನ ಮಗಳು ಎದ್ಲೆ ಎದ್ದು ಬಿಟ್ಟರೆ ನಿಜವಾಗ್ಲೂ ಈ ಕೆಲಸಗಳನ್ನ ಮಾಡಲಿಕ್ಕೆ ಅವಳು ಬಿಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಬಿಡ್ತೀನಿ, ನಾನು ಹಚ್ತೀನಿ ಅಂತ ಹೇಳಿ ಚೆನ್ನಾಗಿರೋದನ್ನು ಕೂಡ ಹಾಳು ಮಾಡಿ ಮಡಗ್ತಾಳೆ. ಸೊ ಅದಕ್ಕೋಸ್ಕರ ಅವಳು ಎದ್ದೊಳೋಷ್ಟರಲ್ಲಿ ನಾನು ಈ ಬಾಗಿಲನ್ನ ಹೊಸ್ಲನ್ನ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳಿ ಫಸ್ಟ್ ಇಲ್ಲಿಗೆ ಬಂದೆ ತಿಂಡಿ ಮಾಡೋಕ್ಕೆ ಮುಂಚೆ. ಬಟ್ ನಾನು ಸ್ವಲ್ಪ ಅಲ್ಲಿ ಕೆಲಸ ಮಾಡ್ತಿದ್ದಂಗೆ ಬಟ್ ಮನೆ ಬಾಗಿಲೆಲ್ಲ ನೀಟಾಗಿ ಗುಡಿಸಿ ನೀರೆಲ್ಲ ಹಾಕಾಗಿತ್ತು. ಅರಿಶಿನ ಕುಂಕುಮ ಹೊಸ್ಲಿಗೆ ಇಕ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲೇ ನನ್ನ ಮಗಳು ಕೂಡ ಬೆಳಗ್ಗೆನೇ ಎದ್ದು ಬಂದುಬಿಟ್ಲು. ಅವಳು ಸ್ವಲ್ಪ ನೋಡ್ತಾಳೆ, ಇನ್ ಕೇಸ್ ಅಲ್ಲಿ ಪಕ್ಕದಲ್ಲಿ ಸಿಕ್ಕಿಲ್ಲ ಅಂತ ಹೇಳಿ ಹುಡುಕು ಹುಡುಕಿದ್ರೆ ಸಿಕ್ಕಿಲ್ಲ ಅಂತ ಅಂದರೆ ಎದ್ದು ಬಿಡ್ತಾಳೆ. ಅಲ್ಲೇ ಪಕ್ಕದಲ್ಲಿ ಕೂತ್ಕೊಂಡು ಅವಳನ್ನು ತಟ್ಟಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗ್ತಾಳೆ. ಬಟ್ ಅವಳು ಬೇಗನೆ ಎದ್ದು ಬಂದಳು. ಸೊ ಗುಡ್ ಮಾರ್ನಿಂಗ್ ಹೇಳ್ತಾ ಅವಳಿಗೂ, ನಿಮಗೂ ಕೂಡ ಗುಡ್ ಮಾರ್ನಿಂಗ್ ಹೇಳ್ತೀನಿ. ವಿಡಿಯೋ ರೆಕಾರ್ಡ್ ಮಾಡಿದೆ, ಬಟ್ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಆಯಿತು. ಸೊ ಸಿಂಪಲ್ಲಾಗಿ ಒಂದು ರಂಗೋಲಿನ ಬಿಟ್ಟಿದ್ದೀನಿ. ನಮ್ಮ ಹೊಸ್ಲು ನಮ್ಮ ಪಾರಂಪರೆ ಆಗಿದೆ. ನಮ್ಮ ಲಕ್ಷ್ಮಿ ಏನು ಅಂತ ಹೇಳಿ ನಾವು ನಮ್ಮ ಹೊಸ್ಲನ್ನ ಕರಿತೀವೋ ಅದಕ್ಕೆ ಅಲಂಕಾರ ಮಾಡಿ ನಮಸ್ಕಾರ ಮಾಡಿ ತಿಂಡಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ರೈಸ್ ಬಾತು ಏನು ಮೆಂತ್ಯ ಪಲಾವ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿದ್ದೀನಿ. ಇದಕ್ಕೆ ಮೆಂತ್ಯ ಸೊಪ್ಪು ಒಂದು ಕಟ್ಟು ಸಾಕಾಗುತ್ತೆ. ನಾನು ನಮ್ಮ ಮೂರು ಜನಕ್ಕೆ ಆಗೋಷ್ಟು ಮಾತ್ರ ಸಿಂಪಲ್ಲಾಗಿ ಮಾಡ್ತೀನಿ. ಇದು ತುಂಬ ಅಂದರೆ ತುಂಬ ಹೆಲ್ತಿಯಾಗಿರುತ್ತೆ. ಬೆಳಗಿನ ಟೈಮ್ ಮಕ್ಕಳು ಕೂಡ ತುಂಬ ಖುಷಿಪಟ್ಟು ಇದನ್ನು ತಿಂತಾರೆ. ಟ್ರೈ ಮಾಡಿ ಒಂದ್ಸಲಿ. ಬಟ್ ಇದಕ್ಕೆ ಹೆವಿಯಾಗಿ ನಾನು ಯಾವುದೇ ರೀತಿಯಾದಂಥ ಮಸಾಲೆಗಳನ್ನ, ಮಸಾಲೆ ಪೌಡರ್ಗಳನ್ನ ನಾನು ಯಾವತ್ತೂ ಅಷ್ಟೇ ನಮ್ಮ ಮನೇಲಿ ನೀವು ಬಂದು ಬೇಕಂದರೆ ಚೆಕ್ ಮಾಡ್ಬೋದು, ಯಾ ಯಾರಾದರೂ ಫ್ರೆಂಡ್ಸ್ಗಳು ಬೇಕಂದರೆ. ನಾನು ಯಾವುದೇ ರೀತಿಯಾದಂಥ ಇನ್ಸ್ಟೆಂಟ್ ಪೌಡರ್ಸ್ಗಳನ್ನ ಬಳಸುವಂಥ ಸಂಖ್ಯೆ ಕಮ್ಮಿ. ಯಾಕೆ ಅಂತ ಹೇಳಿದ್ರೆ ನನಗೆ ಅದು ಹೆಲ್ತ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಬಳಸೋದಿಲ್ಲ. ತಿಂಡಿ ರೆಡಿ ಮಾಡಿ ಕಾಲೇಜಿಗೆ ಹೊರಟಿದ್ದೆ. ಹೊರಟು ಕಾಲೇಜಲ್ಲಿ ಪರ್ಮನೆಂಟ್ ಫ್ಯಾಕಲ್ಟೀಸ ಕೆಲವೊಂದು ಅವರ ರಿಟೈರ್ಮೆಂಟ್ ಆದಮೇಲೆ ಅವ್ರಿಗೆ ಬರುವಂಥ ಪೆನ್ಷನ್ ಅಮೌಂಟ್ಗೆ ಒಂದು ಸ್ಟ್ರೈಕ್ ಏಳನೇ ತಾರೀಕು ಮಾಡಬೇಕು ಅಂತ ಅಂದ್ಕೊಂಡು ಒಂದು ಬಂದು ಎಲ್ರಿಗೂ ಇನ್ಫಾರ್ಮೇಷನನ್ನು ಕೊಡ್ತಾಯಿದ್ರು. ಸೊ ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಮುಗಿಸ್ಕೊಂಡು ನಾನು ಅಲ್ಲಿಂದ ಹೊರಟಾಗ ನನ್ನ ಲೈಫನ್ನ ಇಂಪಾರ್ಟೆಂಟ್ ವ್ಯಕ್ತಿನ ನಾನು ಮೀಟ್ ಮಾಡಿದೆ ಇವತ್ತು. ಇವರು ಮಂಜು ಸರ್ ಅಂತ ಹೇಳಿ. ಇವರು ನನ್ನ ಮಹಾರಾಣೀಸ್ ಕಾಲೇಜಲ್ಲಿ ನನಗೆ ಅವಕಾಶ ಕೊಟ್ಟಂಥ ಗುರುಗಳು ಇವರು. ನಿಜವಾಗ್ಲೂ ಅವರಂದರೆ ನನಗೆ ಇವತ್ತಿಗೂ ಭಯ ಇದೆ, ಅವರಂದರೆ ಇವತ್ತಿಗೂ ಕೂಡ ನನಗೆ ರೆಸ್ಪೆಕ್ಟ್ ಜಾಸ್ತಿನೇ ಇದೆ. ನಮ್ಮ ಹುಣಸೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅವರು ವಿಮೆನ್ಸ್ ಕಾಲೇಜಲ್ಲಿ. ಸೊ ಅದಾದಮೇಲೆ ನಾನು ಬಂದಿದ್ದು ಪೋಸ್ಟ್ ಆಫೀಸ್ಗೆ ಒಂದು ಆರ್ಡ್ರನ್ನ ತರಿಸಿದ್ದೆ. ಇದು ಕರುಂಗುಲಿ ಮಾಲಾ ಅಂತ ಹೇಳಿ. ಈ ಒಂದು ಮಾಲೆನ ನನಗೆ ನನ್ನ ತಮ್ಮ ಸಜೆಸ್ಟ್ ಮಾಡಿದ್ದು. ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ವೀಡಿಯೋ ಕೂಡ ಅಲ್ಲ. ಇದು ನನ್ನ ತಮ್ಮನಿಗೆ ಅವನು ತಂದು ಹಾಕ್ಕೊಂಡು ಅವನ ಲೈಫಲ್ಲಿ ಚೇಂಜಸ್ ನೋಡಿರೋದ್ರಿಂದ ನನಗೂ ಕೂಡ ಸಜೆಸ್ಟ್ ಮಾಡ್ದ. ಇದನ್ನು ತುಂಬ ಜನ ಸೆಲೆಬ್ರಿಟೀಸ್ಗಳು ಬಳಸಿದ್ದಾರೆ ಅಂತ ಹೇಳಿ ನಾವು ನೋಡಿರ್ತೀವಿ ಕೂಡ. ಇದು ಒಂದು ಮರದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕರುಂಗುಲಿ ಮಾಲಾ ಇದಾಗಿದೆ ಮಾಲೆ. ಇದರಲ್ಲಿ ಪಾಸಿಟಿವ್ ವೈಬ್ಸ್ ತುಂಬ ಜಾಸ್ತಿ ಇದೆ. ತುಂಬ ಜನ ಸೆಲೆಬ್ರಿಟೀಸ್, ಸಾಯಿ ಪಲ್ಲವಿ ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಇಂಥ ಸೆಲೆಬ್ರಿಟೀಸ್ಗಳನ್ನೆಲ್ಲ ನಾವು ನೋಡಿರ್ತೀವಿ. ಅವ್ರ ಹತ್ರ ಯಾವಾಗಲೂ ಈ ಒಂದು ಮಾಲೆ ಯಾವಾಗಲೂ ಇರುತ್ತೆ. ಸೊ ನಾನು ಕೂಡ ನನ್ನ ಸೆಲೆಬ್ರಿಟಿ ಆದಂತಹ ನಮ್ಮ ಯಜಮಾನರಿಗೆ ಕೊಡಿಸ್ಬೇಕು ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ ನನಗೆ ನಾ ಅವರೇ ಹೀರೋ ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ವೇರಿಯೇಷನ್ಸ್ ಆಗ್ತಾಯಿತ್ತು. ಅದ್ರ ಜೊತೆಗೆ ಅವ್ರಿಗೆ ಸ್ವಲ್ಪ ಚೇಂಜಸ್ ಬೇಕು ಅಂತ ಅನ್ನಿಸ್ತು ಅಂತ ಹೇಳಿ ಅವ್ರು ಇದನ್ನು ಯಾಕೆ ತಗೊಂಡೆ ಅಂತ ಹೇಳಿ ಗಲಾಟೆ ಮಾ ಜಗಳ ಮಾಡಿದ್ರು. ಇದಕ್ಕೆ ತೌಸಂಡ್ ಟೂ ಥರ್ಟಿ ರುಪೀಸ್ ಏನೋ thousand two hundred and thirty ರುಪೀಸಿಗೆ ಗೆ ನಾನು ಪರ್ಚೇಸ್ ಮಾಡಿದೆ. ಆನ್ಲೈನಲ್ಲಿ ಲಿಂಕನ್ನು ನನ್ನ ತಮ್ಮ ಕಳಿಸಿದ್ದ. ನಿಜವಾಗ್ಲೂ ಅಕ್ಕ ಇದು ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ ಅಂತ ಹೇಳಿ ನನಗೆ ಸಜೆಸ್ಟ್ ಮಾಡಿದ್ದಾನೆ. ಡೆಫಿನೆಟ್ಲಿ ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಆ ಚೇಂಜಸ್ ಬಗ್ಗೆ ನಾನು ಮಾತಾಡ್ತೀನಿ. ಸೊ ಇದು ನಿಜವಾಗ್ಲೂ ಚೆನ್ನಾಗಿತ್ತು, ಒಂಥರ ಆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ನಾನು ನಿಮಗೆ ಪ್ರೈಸ್ ತೋರಿಸ್ತೀನಿ ನೋಡಿ. Thousand two thirty five rupees ಇದು ಒಂದು ಮಾಲೆ. ನೀವು ಕೂಡ ಇದನ್ನು ಬಳಸ್ಬೋದು. ನಿಮ್ಮಲ್ಲಿ ಯಾರಿಗೆ ಕೂಲಾಗಿರಬೇಕು, ಪೀಸ್ಫುಲ್ಲಾಗಿರಬೇಕು, ಸ್ವಲ್ಪ ಚೇಂಜಸ್ ಅನ್ಸ್ ಅನ್ನಿಸ್ಬೇಕು ಅಂತ ಹೇಳಿದ್ರೆ ಈ ಒಂದು ಹಾರನ ಪರ್ಚೇಸ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊತೀನಿ. So thank you for watching. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. Do subscribe.